ಹುಬ್ಬಳ್ಳಿ ಗದಗ ಹೆದ್ದಾರಿ ಪಕ್ಕದಲ್ಲಿರುವ ತ್ರಿವೇಣಿ ಸಂಗಮೇಶ್ವರನ ಜಾತ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಹದಿನೈದರಂದು ಸಂಕ್ರಾಂತಿ ದಿನದಂದು ಈ ವರ್ಷವೂ ಅದ್ಧೂರಿಯಾಗಿ ನಡೆಯಿತು. ಈ ಜಾತ್ರೆಗೆ annigeri ಸುತ್ತಮುತ್ತಲಿನ ಭಕ್ತರು ಅಪಾರ ಸಂಖ್ಯೆಯಲ್ಲಿ ಸೇರಿದ್ದರು. ಜಾತ್ರೆಯ ಪ್ರಾರಂಭದಲ್ಲಿ ಸಂಗಮೇಶ್ವರನಿಗೆ ವಿಶೇಷ ಪೂಜೆ ನೆರವೇರಿಸಲಾಯಿತು. ನಂತರ ಸಂಜೆ ಸಂಗಮೇಶ್ವರನ ರಥೋತ್ಸವ ಕಾರ್ಯಕ್ರಮ ಜರುಗಿತು. ಅಪಾರ ಭಕ್ತರು ಸಂಗಮೇಶ್ವರನ ರಥವನ್ನು ಎಳೆದು ಪುನೀತರಾದರು. ಜಾತ್ರಾ ಮಹೋತ್ಸವಕ್ಕೆ ಈ ಭಾಗದ ಶಾಸಕರಾದ ಎನ್ಎಚ್ ಕೋನರೆಡ್ಡಿಯವರು ಆಗಮಿಸಿದ್ದರು. ದಾಸೋಹ ಮಠದ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರು ಆಗಮಿಸಿದ್ದರು. ಜಾತ್ರೆಯಲ್ಲಿ ಭಕ್ತರಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಸಂಜೆ ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಪರಮೇಶ್ವರಿ ನನ್ನ ಭಕ್ತಿಯ ಪೂರ್ವಕ ಶಿಷ್ಟಾಂಗ ನಮನಗಳು ಸಲ್ಲಿಸುತ್ತಾ, ಇಂದು ಕಲೆ, ಸಾಹಿತ್ಯ, ಸಂಗೀತಕ್ಕೆ ನಮ್ಮ ರಾಷ್ಟ್ರ ಜಗತ್ತಿನಲ್ಲಿ ಶ್ರೀಮಂತ ರಾಷ್ಟ್ರ. ಕಲೆ, ಸಂಗೀತ, ಸಾಹಿತ್ಯ ಬಹಳ ಅತ್ಯಂತ ಅತ್ಯುತ್ತಮ ನಮ್ಮ ದೇಶದಲ್ಲಿದೆ. ಇವತ್ತ ಕಲೆಯು ಸಂಗೀತವು ಮಾಯ ಆಗ್ತದೆ. ಇವತ್ತು ನಮ್ಮ ಜಾತ್ರಾ ಸಮಿತಿಯವರು ಕಲೆಯು, ಸಂಗೀತ ಮತ್ತು ಈ ರಂಗಭೂಮಿ ಇದು ದಿನಕ್ಕೆ ದಿನಕ್ಕೆ ಕಡಿಮೆ ಆಗ್ತದೆ. ನಮ್ಮ ಜಾತ್ರಾ ಸಮಿತಿಯವರು ಈ ಒಂದು ಮಕರ ಸಂಕ್ರಾಂತಿಯ ದಿನದಂದು ಇವತ್ತು ಗುಲ್ಬರ್ಗಾ ಜಿಲ್ಲೆಯ ಅಫ್ಜಲ್ಪುರದ ಹಾಸ್ಯ ರಸಮಂಜರಿ ಕಾರ್ಯಕ್ರಮ ಇಟ್ಕೊಂಡು ಅದರ ಮುಖ್ಯಸ್ಥರಂತ ಪರಶುರಾಮ ವಿಜಾಪುರ ಅವರ ನೇತೃತ್ವದಲ್ಲಿ ನಮ್ಮ ಸಹೋದರಿ ಸಹೋದರರು ತಮ್ಮದೇ ಆದಂತ ಒಂದು ಹಾಸ್ಯದಿಂದ ತಮ್ಮನ್ನು ರಂಜಿಸಲು ಇವತ್ತು ನಮ್ಮ ಅಣಿ.
ಈ ಜಾತ್ರೆಯು ಈ ಭಾಗದ ಜನರಿಗೆ ಒಂದು ದೊಡ್ಡ ಹಬ್ಬವಾಗಿದೆ. ಈ ಜಾತ್ರೆಯಲ್ಲಿ ಭಕ್ತರು ತಮ್ಮ ಕಷ್ಟಗಳನ್ನು ಮರೆತು ಸಂಗಮೇಶ್ವರನ ಆಶೀರ್ವಾದ ಪಡೆಯುತ್ತಾರೆ. ಈ ಜಾತ್ರೆಯು ಸಾಂಸ್ಕೃತಿಕವಾಗಿಯೂ ಮಹತ್ವದ್ದಾಗಿದೆ. ಈ ಜಾತ್ರೆಯಲ್ಲಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತದೆ. ರಸಮಂಜರಿ ಕಾರ್ಯಕ್ರಮವು ಈ ಜಾತ್ರೆಯ ಪ್ರಮುಖ ಆಕರ್ಷಣೆಯಾಗಿದೆ. Amruth T V news, Annigeri.